ಹಾಯ್ ಗೈಸ್, ನಮಸ್ತೆ, welcome to my channel Techbrokannada. ನಾನು ನಿಮ್ಮ ಸಂದೀಪ್ ಶೆಟ್ಟಿ. ಇವತ್ತು ಟ್ರೆಂಡಿಂಗಲ್ಲಿರೋ Drone ನ ಅನ್ಬಾಕ್ಸ್ ಮಾಡೋಣಂತೆ. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲಿ ನೋಡಿದ್ರು ಕೂಡ ನಿಮಗೆ ಈ ಡ್ರೋನೇ ಕಾಣಿಸ್ತಾ ಇದೆ. ಈ Drone ನ ನಾನು ತುಂಬ ಕಮ್ಮಿ ಪ್ರೈಸಿಗೆ ಪರ್ಚೇಸ್ ಮಾಡಿದ್ದೀನಿ. ನಾರ್ಮಲ್ ಆಗಿ ಒಂದು Drone ಅಂದ ತಕ್ಷಣ ನಮ್ಮ ಮೈಂಡಿಗೆ ಏನು ಬರುತ್ತೆ? 20,000, 30,000, 50,000. ಸೊ ಈ ಒಂದು ಪ್ರೈಸ್ ರೇಂಜೇ ನಮಗೆ ನೆನಪಾಗ್ತಾ ಇರುತ್ತೆ. ಈ Drone ನಿಮಗೆ ತುಂಬ ಅಂದರೆ ತುಂಬ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಚೀಪೆಸ್ಟ್ Drone ಇದು ನಿಮಗೆ 1,500ಕ್ಕೆ ಸಿಗುತ್ತೆ. ನಾನು ಇದನ್ನು 1499ಕ್ಕೆ ಪರ್ಚೇಸ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿರೋದು, ಅದಕ್ಕೆ ನನಗೆ 1,500ಕ್ಕೆ ಸಿಕ್ತು. ಅದೇ ನೀವು ಹೊರಗಡೆ ಪರ್ಚೇಸ್ ಮಾಡಿದ್ದೀರಾ ಅಂದರೆ ಸೇಮ್ ಇದೇ Drone ನ 2,500ದಿಂದ 3,000ಕ್ಕೆ ಸೇಲ್ ಮಾಡ್ತಿದ್ದಾರೆ. ಅಷ್ಟೆಲ್ಲ ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋದಕ್ಕಾದರೆ ಹೋಗಬೇಡಿ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೀಸನ್ ಏನು ಅಂದರೆ ತುಂಬ ಜನ ತಗೊತಾ ಇದ್ದೀರಾ, ಈ ಒಂದು Drone ನ ತಗೊತಾ ಇದ್ದೀರಾ, 2,500 3,000 ಕೊಟ್ಟು ತಗೊತಾ ಇದ್ದೀರಾ. 2,500 3,000ಕ್ಕೆ ಈ Drone ವರ್ತಲ್ಲ, ನಾನೇ ಹೇಳ್ತಿದ್ದೀನಿ ವರ್ತಲ್ಲ, ತಗೊಳೋದಕ್ಕಾದರೆ ಹೋಗಬೇಡಿ. 2,000 ಒಳಗಡೆ 1,500 ಒಳಗಡೆ ಸಿಕ್ತು ಅಂದರೆ ನೀವು ಟ್ರೈ ಮಾಡೋದಕ್ಕೆ ತಗೋಬೋದು. ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಅನ್ಬಾಕ್ಸ್ ಮಾಡಿ ನಾನು ಇದನ್ನೊಂದ್ಸಲ RCನೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಈ Drone ತಗೋಬೇಕಾ ಬೇಡವಾ ಅಂತೇಳಿ. ಈ ಡ್ರೋನಲ್ಲಿ ಸ್ಪೆಷಲ್ ಏನು ಅಂದರೆ ನಿಮಗೆ 2 HD ಕ್ಯಾಮ್ರಾಸ್ನ ಪ್ರೊವೈಡ್ ಮಾಡಿದ್ದಾರೆ. ರಿಮೋಟ್ ಕಂಟ್ರೋಲು ಕೂಡ ಇರುತ್ತೆ, ಹಾಗೆ ಬಂದುಬಿಟ್ಟು ಒಂದು ಆ್ಯಪಿಗೂ ಕೂಡ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ನಿಮಗೆ 2 ಕ್ಯಾಮ್ರಾಸ್ ಕೊಟ್ಟಿದ್ದಾರಲ್ಲ, ಅದನ್ನು ಯೂಸ್ ಮಾಡಿಕೊಂಡು ನೀವು ವೀಡಿಯೋಸು ಕೂಡ ಶೂಟ್ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತಗೊಳೋದಕ್ಕಿಂತ ಮುಂಚೆ ಕಂಪ್ಲೀಟ್ ವೀಡಿಯೋನ ನೋಡಿ, ವಿಡಿಯೋ ನೋಡಿದ್ದಾದಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮಗೆ ಇಷ್ಟ ಆಯಿತು ಅಂದರೆ ತಗೊಳ್ಳಿ, ಇಲ್ಲ ಅಂದರೆ ತಗೊಳೋದಕ್ಕಾದರೆ ಹೋಗಬೇಡಿ. ಮೇನ್ ರೀಸನ್ ಏನು ಅಂದರೆ ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂದರೆ ನಿಮ್ಮ ದುಡ್ಡು ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ರೀಸನ್ ಏನು ಅಂದರೆ ತುಂಬ ಜನ ಇದನ್ನು 1,500ಕ್ಕೆ ತರಿಸ್ಕೊತಾ ಇದ್ದಾರೆ, 2,500, 3,000, 4,000ಕ್ಕೂ ಕೂಡ ಸೇಲ್ ಮಾಡ್ತಿದ್ದಾರೆ. ರೀಸನ್ ಏನು ಅಂದರೆ ಡಿಮ್ಯಾಂಡ್ ಆ ರೀತಿಯಾಗಿದೆ, ತುಂಬ ಡಿಮ್ಯಾಂಡ್ ಇದೆ, ಅದಕ್ಕೋಸ್ಕರ ಅವ್ರಿಗೆ ಇಷ್ಟ ಬಂದಂಗೆ ಅವರು ಸೇಲ್ ಮಾಡ್ತಿದ್ದಾರೆ. ಆ ರೀತಿಯಾಗಿ ಯಾರು ಎಷ್ಟು ದುಡ್ಡು ಕೇಳಿದ್ರೆ ಅಷ್ಟು ದುಡ್ಡು ಕೊಟ್ಬಿಟ್ಟು ಈ ಒಂದು Drone ನ ಪರ್ಚೇಸ್ ಮಾಡೋದಕ್ಕಾದರೆ ಹೋಗ್ಬಿಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ, ತಗೋಬೇಕಾ ಬೇಡವಾ ಅಂತೇಳಿ. ಕಂಪ್ಲೀಟ್ ವಿಡಿಯೋ ನೋಡಿದ್ದಾದಮೇಲೆ ಈ ಒಂದು Drone ನ ನೀವು ಪರ್ಚೇಸ್ ಮಾಡ್ಬೋದು. ಈ Drone ಲಿಂಕ್ ಅನ್ನೋದು ನಾನು ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಓಪನ್ ಮಾಡಿ, ಮೇಲ್ಗಡೆ ನಿಮಗೆ ಪಿನ್ ಮೆಸೇಜಸ್ ಅಂತ ಹೇಳ್ಬಿಟ್ಟು ಇರುತ್ತೆ. ನೀವು ಹುಡ್ಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಪಿನ್ ಮೇಲೆ ನೀವು ಟ್ಯಾಪ್ ಮಾಡಿದ್ದೀರಾ ಅಂದರೆ ಸಾಕು, ಡೈರೆಕ್ಟಾಗಿ ನಿಮಗೆ ಆ ಒಂದು ಲಿಂಕ್ ಸಿಗುತ್ತೆ. ಈ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆರಾಮಾಗಿ ನೀವಾದರೆ ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ಒಂದ್ಸಲ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆಯಿತು ಅಂದ್ರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀಸನ್ ಏನು ಅಂದರೆ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಬಾಕ್ಸ್ ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ಬಾಟಮಲ್ಲಿ ಈ ಡ್ರೋನಿಗೆ ಸಂಬಂಧಪಟ್ಟ ಒಂದು ಸ್ವಲ್ಪ ಸ್ಪೆಸಿಫಿಕೇಶನ್ಸ್ನ ಮೆನ್ಷನ್ ಮಾಡಿದ್ದಾರೆ. ಟಾಪಲ್ಲಿ ನೋಡ್ಕೊಂಡ್ರೆ 14+ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. 14 ವರ್ಷ ದಾಟಿರೋರು ಈ ಒಂದು Drone ನ ಯೂಸ್ ಮಾಡಿ, ಸಣ್ಣ ಮಕ್ಕಳ ಕೈಯಲ್ಲಿ ಕೊಡೋದಕ್ಕಾದರೆ ಹೋಗಬೇಡಿ. ಬಾಕ್ಸಲ್ಲಿ ಅಷ್ಟೇ, ಇನ್ನೇನು ಕೂಡ ಇವರು ಪ್ರೊವೈಡ್ ಮಾಡಿಲ್ಲ. ಸೊ ಬಾಕ್ಸ್ ಓಪನ್ ಮಾಡೋಣಂತೆ. ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೊಂದು ಬ್ಲ್ಯಾಕ್ ಕಲರ್ ಪೌಚ್ ಆದರೆ ಇದೆ. ಈ ಒಂದು ಪೌಚಲ್ಲಿ ನಿಮಗೆ ಕಂಪ್ಲೀಟ್ ಗ್ಯಾಜೆಟ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ರಿಮೋಟ್ ಇರುತ್ತೆ, Drone ಇರುತ್ತೆ, ಎಲ್ಲನೂ ಕೂಡ ಇರುತ್ತೆ. ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ ಕೊಡ್ತಾ ಇರೋದು 1,500, 1,500ಕ್ಕೆ ನಿಮಗೆ ಕಂಪ್ಲೀಟ್ ಆಗಿ ಒಂದು ಪೌಚು ಕೂಡ ಕೊಡ್ತಾ ಇದ್ದಾರೆ. ಇದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು. ಈ ಪೌಚ್ ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಇಲ್ಲಿ ಡ್ರೋನೇ ಕಾಣಿಸುತ್ತೆ. ಎಷ್ಟು ಕ್ಲೀನಾಗಿ ಆರ್ಗನೈಸ್ ಮಾಡಿದ್ದಾರೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು.
Drone ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಹಂಗಂತೇಳಿ ನಾವು ಕೊಡ್ತಾ ಇರೋ ಪ್ರೈಸಿಗೆ ಓವರ್ ಕ್ವಾಲಿಟಿ ಇರಬೇಕಂತನೂ ಕೂಡ ನಾವು ಆಸೆ ಪಡೋ ಹಾಗಿಲ್ಲ. ಓಕೆ, ನಾವು ಕೊಡ್ತಾ ಇರೋ ಪ್ರೈಸಿಗೆ ಕ್ವಾಲಿಟಿ ಓಕೆ ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ, ತುಂಬ ಲೈಟ್ ವೇಟ್ ಇದೆ, ಮೆಟೀರಿಯಲ್ಲು ಕೂಡ ಅಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ. ಆದರೆ ಇದನ್ನು ಯೂಸ್ ಮಾಡೋದಕ್ಕೆ ಓಕೆ ಅಂತಲೇ ಹೇಳ್ಬೋದು. ಹಾಗೆ ಬಂದುಬಿಟ್ಟು ನಿಮಗೆ ಎರಡು ಪೇರ್ ಆಫ್ ಬ್ಯಾಟ್ರೀಸ್ನ ಕೊಟ್ಟಿರ್ತಾರೆ. ಬ್ಯಾಟ್ರೀಸ್ ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ಒಂದು ಡ್ರೋನಿಗೆ ಕೊಟ್ಟಿರ್ತಾರೆ, ಇನ್ನೂ ಒಂದು ನಿಮಗೆ ಸಪ್ರೇಟ್ ಕೊಟ್ಟಿರ್ತಾರೆ. ಆರಾಮಾಗಿ ನೀವು ಚಾರ್ಜ್ ಮಾಡ್ಕೊಂಡು ಎಷ್ಟು ಸಲ ಬೇಕಾದರೂ ಕೂಡ ಯೂಸ್ ಮಾಡ್ಕೋಬೋದು. ಇನ್ನು ರಿಮೋಟ್ ವಿಷಯಕ್ಕೆ ಬಂದರೆ ರಿಮೋಟ್ ಮಾತ್ರ ಸೂಪರ್ ಕೂಲ್ ಆಗಿದೆ ಅಂತಲೇ ಹೇಳ್ಬೋದು. ರೀಸನ್ ಏನು ಅಂದರೆ ಈ ರಿಮೋಟ್ ನೋಡಿದ ತಕ್ಷಣ ನನಗೆ ಏನು ನೆನಪಾಯಿತು ಗೊತ್ತಾ, ನಾವು ಸಣ್ಣವರಿದ್ದಾಗ ರಿಮೋಟ್ ಕಾರ್ ಆಡ್ತಾ ಇದ್ವಿ ಗೊತ್ತಾ. ಸೊ ಸಣ್ಣವರಿದ್ದಾಗ ಆಡ್ತಾ ಇದ್ವಿ, ಇವಾಗ ರಿಮೋಟ್ ಹೆಂಗಿದಾವೆ ಅಂತಲೂ ಕೂಡ ಗೊತ್ತಿಲ್ಲ. ಸೊ ಎಷ್ಟೋ ವರ್ಷ ಆದಮೇಲೆ ಈ ಥರ ರಿಮೋಟ್ ನಾನು ಕೈಯಲ್ಲಿ ಇಟ್ಕೊಂಡಿದ್ದು. ಈ ರಿಮೋಟ್ ಕೈಯಲ್ಲಿ ಇಟ್ಕೊಂಡ ತಕ್ಷಣ ನನಗೆ ಅದೇ ನೆನಪಾಯಿತು. ರಿಮೋಟ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಲೈಟ್ ವೇಟಿಂದಾನೇ ಬರುತ್ತೆ. ಇಲ್ಲಿ ನಿಮಗೆ ತುಂಬ ಬಟನ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಬಟನ್ಸ್ನ ನೀವು ಯೂಸ್ ಮಾಡಿ ಡ್ರೋನ್ನ ಟೇಕ್ ಆಫ್ ಮಾಡ್ಬೋದು, ಲ್ಯಾಂಡ್ ಮಾಡ್ಬೋದು, ಹಾಗೆ ಬಂದ್ಬಿಟ್ಟು ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು, ಡ್ರೋನ್ನ ನೀವು ಫ್ಲಿಪ್ ಮಾಡ್ಬೋದು. ಸೊ ಈ ರೀತಿಯಾಗಿ ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನಂದರೆ ಒಂದು ಸ್ವಲ್ಪ ನೀವು ಅರ್ಥ ಮಾಡ್ಕೊಳೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮಗೆ ಕ್ಲೀನಾಗಿ ಅರ್ಥ ಆಯಿತು ಅಂದರೆ ನಿಮಗೆ ಈಸಿ ಆಗುತ್ತೆ. ಸೆಂಟರಲ್ಲಿ ನಿಮಗೊಂದು ಮೊಬೈಲ್ ಹೋಲ್ಡರ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೀವು ಮೊಬೈಲ್ನ ಪ್ಲೇಸ್ ಮಾಡ್ಬೋದು. ನಾನು ಹೇಳದ್ನಲ್ಲ, ಈ ಒಂದು ಡ್ರೋನಿಗೆ ಎರಡು ಕ್ಯಾಮ್ರಾಸ್ ಪ್ರೊವೈಡ್ ಮಾಡಿದ್ದಾರೆ ಅಂತೇಳಿ. ಆ ಒಂದು ಕ್ಯಾಮ್ರಾದಲ್ಲಿ ಏನೇನೆಲ್ಲ ರೆಕಾರ್ಡ್ ಆಗ್ತಾ ಇದೆಯೋ ನೀವು ಇಲ್ಲಿಂದ ನೀವು ಮಾನಿಟರ್ ಆದರೆ ಮಾಡ್ಬೋದು. ಆ ಒಂದು ವಿಡಿಯೋಸ್ನ ನೀವು ರೆಕಾರ್ಡು ಕೂಡ ಮಾಡ್ಬೋದು. ಆ ರೀತಿಯಾಗಿ ಈ drone ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ರಿಮೋಟು ಕೂಡ ತುಂಬ ಚೆನ್ನಾಗಿದೆ. ಆರಾಮಾಗಿ ನೀವು ಮೊಬೈಲ್ ಪ್ಲೇಸ್ ಮಾಡಿಕೊಂಡು ಈಸಿಯಾಗಿ ನೀವು ಕಂಟ್ರೋಲ್ ಕೂಡ ಮಾಡ್ಬೋದು. ಇನ್ನು ಇದರಲ್ಲಿ ನಿಮಗೆ ಎರಡು ಯೂಸರ್ ಮ್ಯಾನ್ಯುವಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ ಆದಷ್ಟು ಈ ಒಂದು ಯೂಸರ್ ಮ್ಯಾನ್ಯುವಲ್ನ ಓದೋದಕ್ಕೆ ಟ್ರೈ ಮಾಡಿ. ರೀಸನ್ ಏನು ಅಂದರೆ ಇದನ್ನು ನೀವು ಓದಿದ್ದೀರಾ ಅಂದರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. Drone ಯಾವ ರೀತಿ ಆಪರೇಟ್ ಮಾಡಬೇಕು, ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ರಿಮೋಟಲ್ಲಿರೋ ಬಟನ್ಸ್ ಯಾವ ರೀತಿ ವರ್ಕ್ ಆಗುತ್ತೆ, ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ಆದಷ್ಟು ಇದೊಂದು ಮ್ಯಾನ್ಯುವಲ್ನ ನೀವು ಓದೋದಕ್ಕೆ ಟ್ರೈ ಮಾಡಿ. ಇದು ಬಂದ್ಬಿಟ್ಟು ಏನಿಲ್ಲ, ಒಂದು ಆ್ಯಪ್ನ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಮಗೊಂದು QR code ಸ್ಕ್ಯಾನರ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆ್ಯಪ್ ಸ್ಟೋರಲ್ಲಿ ಹಾಗೆ ಬಂದ್ಬಿಟ್ಟು ಪ್ಲೇ ಸ್ಟೋರಲ್ಲಿ ಎರಡರಲ್ಲೂ ಕೂಡ ನಿಮಗೊಂದು ಆ್ಯಪ್ ಸಿಗುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, RCFPV ಅಂತೇಳಿ. ಈ ಒಂದು ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ ಅಂದರೆ ನೀವೇನು ಡ್ರೋನಲ್ಲಿ ವೀಡಿಯೋಸ್ ತೆಗಿತೀರಲ್ಲ ಅದೆಲ್ಲನೂ ಕೂಡ ಈ ಒಂದು ಆ್ಯಪಲ್ಲಿ ಸ್ಟೋರ್ ಆಗುತ್ತೆ. ಆಮೇಲೆ ನೀವು ಆರಾಮಾಗಿ ಇನ್ಸ್ಟಾಲ್ ಕೂಡ ಮಾಡ್ಕೋಬೋದು, ಡೌನ್ಲೋಡ್ ಆದರೆ ಮಾಡ್ಕೋಬೋದು. ಕನೆಕ್ಟ್ ಮಾಡೋದು ಯಾವ ರೀತಿ ಅಂದರೆ ನಿಮ್ಮ ಡ್ರೋನ್ನ ಆನ್ ಮಾಡಿ, drone ಆನ್ ಮಾಡಿಬಿಟ್ಟು ನಿಮ್ಮ ಮೊಬೈಲಲ್ಲಿ ವೈಫೈ ಆನ್ ಮಾಡಿ. ವೈಫೈ ಆನ್ ಮಾಡಿದ್ದೀರಾ ಅಂದರೆ ಆ ಡ್ರೋನಿಗೆ ಸಂಬಂಧಪಟ್ಟ ಹೆಸರು ಬರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ದೀರಾ ಅಂದರೆ ಮುಗ್ದೋಯ್ತು, ನಿಮ್ಮ ಡ್ರೋನು ನಿಮ್ಮ ಮೊಬೈಲು ಕನೆಕ್ಟ್ ಆಯಿತು ಅಂತಲೇ ಹೇಳ್ಬೋದು. ಆಮೇಲೆ ನಿಮ್ಮ ಡ್ರೋನಲ್ಲಿ ನೀವು ಏನೇನೆಲ್ಲ ವೀಡಿಯೋಸ್ನ ಶೂಟ್ ಮಾಡ್ತೀರೋ ಅದೆಲ್ಲನೂ ಕೂಡ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮೊಬೈಲಿಂದ ಆರಾಮಾಗಿ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ತುಂಬಾ ಈಸಿ, ಅಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ, ತುಂಬ ಸೀಮ್ಲೆಸ್ ಆಗಿ ಕನೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಪ್ಯಾಕೆಟಲ್ಲಿ ನೋಡ್ಕೊಂಡ್ರೆ ಒಂದು ಕೇಬಲ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಕೇಬಲ್ನ ಯೂಸ್ ಮಾಡಿಕೊಂಡು ನಿಮಗೇನು ಬ್ಯಾಟ್ರೀಸ್ ಕೊಟ್ಟಿದ್ದಾರಲ್ಲ ಆ ಒಂದು ಬ್ಯಾಟ್ರೀಸ್ನ ಆರಾಮಾಗಿ ಚಾರ್ಜ್ ಮಾಡ್ಕೋಬೋದು. 4 ಪ್ರೊಪೆಲ್ಲರ್ಸಿಗೆ ಗಾರ್ಡು ಕೂಡ ಕೊಟ್ಟಿದ್ದಾರೆ. ನೀವು ಯಾವಾಗ drone ಹಾರಿಸ್ತೀರಲ್ಲ ಆದಷ್ಟು ಈ ಒಂದು ಗಾರ್ಡ್ನ ಯೂಸ್ ಮಾಡ್ಕೊಳ್ಳಿ. ರೀಸನ್ ಏನು ಅಂದರೆ ಇವಾಗ ಮರಕ್ಕೆ ಇಲ್ಲಾಂದ್ರೆ ಎಲ್ಲಾದರೂ ಟಚ್ ಆಯಿತು ಅಂದರೆ ಪ್ರೊಪೆಲ್ಲರ್ಸು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ, ಮುರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಕಸ್ಮಾತ್ತಾಗಿ ಮುರಿದೋಯ್ತು ಅಂದರೆ ನಿಮಗೆ ಎಕ್ಸ್ಟ್ರಾ ಪ್ರೊಪೆಲ್ಲರ್ಸ್ನು ಕೂಡ ಕೊಟ್ಟಿದ್ದಾರೆ, ಆರಾಮಾಗಿ ನೀವು ಫಿಟ್ ಮಾಡ್ಕೋಬೋದು. ಒಂದು ಸ್ಕ್ರೂ ಡ್ರೈವರ್ ಕೊಟ್ಟಿದ್ದಾರೆ. ಇದಿಷ್ಟು ಕೂಡ ನಿಮಗೆ ಈ ಒಂದು ಪ್ಯಾಕೆಟಲ್ಲಿ ಇರುತ್ತೆ. ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಇದ್ರ ಬಗ್ಗೆ ಐಡಿಯಾ ಸಿಗುತ್ತೆ. ಇವಾಗ ಒಂದ್ಸಲ drone ಆರ್ಸೋಣಂತೆ, ಅವಾಗ ಗೊತ್ತಾಗುತ್ತೆ ಈ drone ಯಾವ ಲೆವೆಲ್ವರೆಗೂ ಹೋಗುತ್ತೆ, ಕಂಟ್ರೋಲ್ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇವಾಗ ಸ್ಟಾರ್ಟ್ ಮಾಡೋಣಂತೆ. ಜಸ್ಟ್ ನೀವು ಒಂದ್ಸಲ ಅಂದಿದ್ದೀರಾ ಅಂದರೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಇವಾಗ ಮೇಲೆ ಹೋಗುತ್ತೆ.
ಕಂಟ್ರೋಲಿಂಗ್ ಮಾತ್ರ ಚೆನ್ನಾಗಿದೆ, ಅಂಥ ಕಂಟ್ರೋಲಿಂಗ್ ಇಲ್ಲ ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಕಂಟ್ರೋಲಿಂಗು ಕೂಡ ತುಂಬಾ ಚೆನ್ನಾಗಿದೆ. ಇದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬಂದುಬಿಟ್ಟು ಆಟೋಮೆಟಿಕ್ಕಾಗಿ ನಿಮಗೆ ಟೇಕ್ ಆಫು ಕೂಡ ಆಗುತ್ತೆ. ನೀವು ಕಂಟ್ರೋಲ್ ಮಾಡ್ಬೋದು, ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು, ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಮ್ಯಾಕ್ಸಿಮಮ್ ಹೈಟ್ವರೆಗೂ ರೀಚ್ ಆಗುತ್ತೆ. ಹಾಗೆ ಬಂದುಬಿಟ್ಟು ಕಂಟ್ರೋಲಿಂಗು ಇದೆ, ಅಂಥ ಕಂಟ್ರೋಲಿಂಗ್ ಇಲ್ಲ ಅಂತಲೂ ಕೂಡ. ಇನ್ನು ಫೈನಲ್ ಆಗಿ ಈ ಒಂದು drone ತಗೋಬೋದಾ ಅಂದರೆ ನಿಮ್ಮ ಮುಂದೆನೇ ಹಾರಿಸ್ಬಿಟ್ಟು ತೋರಿಸಿದ್ದೀನಿ ಎಷ್ಟು ಲೆವೆಲ್ವರೆಗೂ ಹೋಗ್ತಾ ಇದೆ, ಕಂಟ್ರೋಲಿಗೆ ಸಿಗ್ತಾ ಇದೆಯೋ ಇಲ್ವೋ ಅಂತೇಳಿ. ನಾನು ನೋಡಿರೋ ಪ್ರಕಾರ, ನಾನು ಆರಿಸಿರೋ ಪ್ರಕಾರ ನೋಡಿದ್ರೆ ಹೈಟ್ಸ್ ಬಂದುಬಿಟ್ಟು 40 to 50 ಫೀಟ್ವರೆಗೂ ಹೋಗ್ತಾ ಇದೆ, ತುಂಬ ಹೈಟ್ಸ್ವರೆಗೂ ಹೋಗ್ತಾ ಇದೆ. ಹಾಗೆ ಬಂದುಬಿಟ್ಟು ಕ್ಯಾಮ್ರಾನು ಕೂಡ ವರ್ಕ್ ಆಗ್ತಾ ಇದೆ. ನೀವು ಕ್ಯಾಮ್ರಾಸ್ಗೆ ಶಿಫ್ಟ್ ಆಗ್ಬೋದು, ಎರಡು ಕ್ಯಾಮ್ರಾ ಇರುತ್ತೆ, ನಿಮಗೆ ಯಾವ ಕ್ಯಾಮ್ರಾಗೆ ಬೇಕೋ ಆ ಒಂದು ಕ್ಯಾಮ್ರಾಗೆ ಈಸಿಯಾಗಿ ಶಿಫ್ಟ್ ಆಗ್ಬೋದು. ಇನ್ನು ನಿಮಗೆ ಡಿಸ್ಟೆನ್ಸ್ ಹಾಗೆ ಬಂದುಬಿಟ್ಟು ಕಂಟ್ರೋಲಿಂಗ್ ವಿಷಯಕ್ಕೆ ಬಂದರೆ ನಿಮಗೆ ವೈಫೈ ರೇಂಜ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಈ drone ನಿಮ್ಮ ಮಾತು ಕೇಳುತ್ತೆ. ಈ ವೈಫೈ ರೇಂಜಿಂದ ಒಂದು ಸ್ವಲ್ಪ ಹೊರಗೋಯ್ತು ಅಂದರೆ ನಿಮ್ಮ ಮಾತು ಕೇಳೋದಿಲ್ಲ, ಹೆಂಗೆ ಬೇಕೋ ಹಂಗೆ ಹೋಗ್ಬಿಡುತ್ತೆ. ಇದೊಂದನ್ನು ನಾನು ನೋಟಿಸ್ ಮಾಡಿದೆ. ನಿಮ್ಮ ರೇಂಜಲ್ಲಿರೋವರೆಗೂ ನೀವು ಹೆಂಗೆ ಕಂಟ್ರೋಲ್ ಮಾಡ್ತೀರೋ ಆ ರೀತಿಯಾಗಿ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ drone ತಗೊಂಡ ತಕ್ಷಣ drone ನಿಮ್ಮ ಮಾತು ಕೇಳಬೇಕು ಅಂದರೆ ಅದು ತುಂಬಾ ಕಷ್ಟ. ಫಸ್ಟ್ ನಾವು ಅದನ್ನು ಟ್ರೈನ್ ಮಾಡಬೇಕು, ನಮಗೆ ಒಂದು ಕಂಟ್ರೋಲಿಂಗ್ ಪವರ್ ಇರಬೇಕು. ರೀಸನ್ ಏನು ಅಂದರೆ ತುಂಬ ಜನ drone ಕಂಟ್ರೋಲ್ ಮಾಡೋದಕ್ಕೂ ಕೂಡ ಕ್ಲಾಸಸ್ಗೆ ಹೋಗ್ತಾರೆ, ಯಾಕೆಂದರೆ ತುಂಬಾ ಕಷ್ಟ drone ಕಂಟ್ರೋಲ್ ಮಾಡೋದು. ನನಗಂತೂ ಗೊತ್ತೇ ಇಲ್ಲ, ಫಸ್ಟ್ ಟೈಮು ನಾನು ಆರಿಸಿದ್ದು. ಆದರೂ ಕೂಡ ಒಂದು ಸ್ವಲ್ಪ ಕಂಟ್ರೋಲಿಗೆ ಸಿಕ್ತು, ಇಲ್ಲ ಅಂತಲ್ಲ. ಆದಷ್ಟು ವೈಫೈ ರೇಂಜಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ವೈಫೈ ರೇಂಜ್ ಅಂದರೆ ನನ್ನ ಪ್ರಕಾರ ಒಂದು 40 to 50 ಫೀಟ್ವರೆಗೂ ನಾವು ಹಾರಿಸಿದ್ದೀವಿ. ಒಂದು 40 ಫೀಟ್ ಆದ ತಕ್ಷಣ ಇದು ಔಟ್ ಆಫ್ ಕಂಟ್ರೋಲ್ ಹೋಯ್ತು ಅಂತಲೇ ಹೇಳ್ಬೋದು. ಇದೊಂದನ್ನು ನಾನು ನೋಟಿಸ್ ಮಾಡಿದೆ. ನನ್ನ ಪ್ರಕಾರ ಇದನ್ನು ತಗೋಬೋದಾ ಅಂದರೆ 1,500ಕ್ಕೆ ವರ್ತು, ಆರಾಮಾಗಿ ನೀವು ಆಟ ಆಡ್ಬೋದು. ತಗೋಬಾರ್ದು ಅಂತಲೂ ಕೂಡ ನಾನು ಹೇಳೋದಿಲ್ಲ, ಯಾಕೆಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಂಟ್ರೋಲಿಂಗು ಕೂಡ ಸಿಗ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ತುಂಬ ಪ್ರೊಫೆಷ್ನಲ್ ಆಗಿ ತಗೊಂತೀವಿ, ಹಾಗೆ ಬಂದುಬಿಟ್ಟು ಹೆವಿ ಆರಿಸ್ತೀವಿ ಅಂದರೆ ನಿಮಗೆ ಯೂಸ್ ಆಗೋದಿಲ್ಲ, ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಈ ಒಂದು drone ನ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಇರುತ್ತೆ. ಟೆಲಿಗ್ರಾಮ್ನ ಓಪನ್ ಮಾಡಿದ್ದೀರಾ ಅಂದರೆ ಮೇಲ್ಗಡೆ ನಿಮಗೆ ಪಿನ್ ಮೆಸೇಜಸ್ ಅಂತ ಹೇಳ್ಬಿಟ್ಟು ಇರುತ್ತೆ. ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ದೀರಾ ಅಂದರೆ ಸಾಕು, ಡೈರೆಕ್ಟಾಗಿ ನಿಮಗೆ ಈ ಡ್ರೋನಿಗೆ ಸಂಬಂಧಪಟ್ಟ ಲಿಂಕ್ ಸಿಗುತ್ತೆ. ಅಲ್ಲಿಂದ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ, 1,500ಕ್ಕೆ ಸಿಗುತ್ತೆ. ಇದೇ drone ನ ನೀವು ಹೊರಗಡೆ ಪರ್ಚೇಸ್ ಮಾಡಬೇಕು ಅಂದರೆ 2,000ದಿಂದ 3,000 ಆಗುತ್ತೆ. 2,000 ದಾಟ್ತು ಅಂದರೆ ತಗೊಳೋದಕ್ಕಾದರೆ ಹೋಗ್ಬಿಡಿ, ಕಂಪ್ಲೀಟ್ಲಿ ವೇಸ್ಟ್ ಅಂತಲೇ ಹೇಳ್ತೀನಿ. 1,500ಕ್ಕೆ ವರ್ತು, ಆರಾಮಾಗಿ ತಗೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊಂತೀನಿ. ಈ drone ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣಂತೆ. ಅಲ್ಲಿವರೆಗೂ ಬಾಯ್ ಬಾಯ್.